ಜಾತ್ರಾ ಮಹೋತ್ಸವದಲ್ಲಿ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರಗಳು, ವಿಶೇಷ ಪೂಜೆಗಳು ನಡೆಯುತ್ತವೆ. ದೈವ ಭಕ್ತಿ ರಸಗಂಗೆಯಾಗಿ ಹರಿಯುತ್ತದೆ. ಸಾಲಂಕೃತ ಪಾರ್ವತಿ ಅಮ್ಮನವರಿಗೆ ಭಕ್ತರಿಂದ ವಿಶೇಷ ಹರಕೆ ಸಲ್ಲುತ್ತದೆ. ಜಗನ್ಮಾತೆಗೆ ಭಕ್ತ ಜನರಿಂದ ವಿಶೇಷ ಪೂಜೆ, ವಿಶೇಷ ಸೇವೆಗಳು ನಡೆದು ದೈವಿಕ ವಾತಾವರಣ ನಿರ್ಮಾಣವಾಗುತ್ತದೆ.
ಶಂಕರಿ ಪರಮೇಶ್ವರಿ ಶಶಿಶೇಖರಿ ಅಂಬಾ. ಶಂಕರಿ ಪರಮೇಶ್ವರಿ ಶಶಿಶೇಖರಿ ಅಂಬಾ.
ಸರ್ವೇಶ್ವರಿ ಜಗದೀಶ್ವರಿ ಮಹೇಶ್ವರಿ ಅಂಬಾ. ಸರ್ವೇಶ್ವರಿ ಜಗದೀಶ್ವರಿ ಮಹೇಶ್ವರಿ ಅಂಬಾ. ಸರ್ವೇಶ್ವರಿ ಜಗದೀಶ್ವರಿ ಮಹೇಶ್ವರಿ ಅಂಬಾ. ಸರ್ವೇಶ್ವರಿ ಜಗದೀಶ್ವರಿ ಮಹೇಶ್ವರಿ ಅಂಬಾ. ಸುಂದರಿ ಗುಣಮಾಂಜರಿ ಶಿವಶಂಕರಿ ಅಂಬಾ.
ಭಾರತದ ಸನಾತನ ಧರ್ಮವನ್ನು ಎತ್ತಿ ಹಿಡಿಯೋದಕ್ಕೆ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಧರ್ಮಪೀಠಗಳ ಉಪಯೋಗವನ್ನು ಭಕ್ತಾದಿಗಳಿಗೆ, ಜನತೆಗೆ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಹೀಗೆ ಅನೇಕ ರೂಪದಲ್ಲಿ Adi chuchanagiri ಮಠ ವಿದ್ಯೆಗೆ, ಸಂಸ್ಕೃತಿಗೆ ಮತ್ತು ಈ ಸಮಾಜದ, ದೇಶದ ಜನತೆಗೆ ಧಾರ್ಮಿಕ ಬೋಧನೆಯನ್ನು ಮಾಡೋ ವಿಚಾರದಲ್ಲಿ ಅನೇಕ ಸ್ವಾಮಿಗಳನ್ನು ತಯಾರು ಮಾಡಿ ಎಲ್ಲ ಮಠದ ಸ್ವಾಮಿಗಳನ್ನು ಸಹ ಉತ್ತರಾಧಿಕಾರಿಗಳಿಗೆ ಸಂಸ್ಕೃತ ಮತ್ತು ವೇದ ಆಗಮಗಳನ್ನು ಕಲಿಸ್ತಕ್ಕಂಥದ್ದು, ಹೀಗೆ ಅನೇಕ ರೂಪದಲ್ಲಿ ಈ ಕ್ಷೇತ್ರ ಸೇವೆಯನ್ನು ಸಲ್ಲಿಸಿ ಜನತೆಯ ಒಂದು ಅಭಿಮಾನವನ್ನು, ಪ್ರೀತಿಯನ್ನು ಗಳಿಸಿದೆ. ಅದಕ್ಕೋಸ್ಕರವಾಗಿ ಜನತೆ ಇದರ ಉಪಯೋಗವನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಿಕೊಳ್ಳೋದಕ್ಕೆ ನಾವು ಕರೆಯನ್ನು ಕೊಟ್ಟು ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತೇಳಿ ನಾವು ಪ್ರೀತಿಯಿಂದ ಕೇಳ್ಕೊತೀವಿ.
ಶಂಕರಿ ಪರಮೇಶ್ವರಿ ಶಶಿಶೇಖರಿ ಅಂಬಾ. ಶಂಕರಿ ಪರಮೇಶ್ವರಿ ಶಶಿಶೇಖರಿ ಅಂಬಾ. ಶಂಕರಿ ಪರಮೇಶ್ವರಿ ಶಶಿಶೇಖರಿ ಅಂಬಾ. ಶಂಕರಿ ಪರಮೇಶ್ವರಿ ಶಶಿಶೇಖರಿ ಅಂಬಾ. ಸರ್ವೇಶ್ವರಿ ಜಗದೀಶ್ವರಿ ಮಹೇಶ್ವರಿ ಅಂಬಾ. ಸರ್ವೇಶ್ವರಿ ಜಗದೀಶ್ವರಿ
ಶ್ರೀ ಕ್ಷೇತ್ರದಲ್ಲಿರುವ ಮತ್ತೊಂದು ದೇವಾಲಯ ಆದಿಶಕ್ತಿ ಸ್ತಂಭಾಂಬಿಕಾದೇವಿ ದೇವಾಲಯ. ಕರುಣಾಪೂರಿತ ದೃಷ್ಟಿ ಹರಿಸುತ್ತಾ ಭಕ್ತರ ಅಭೀಷ್ಟಗಳನ್ನು ಈಡೇರಿಸುವ ದಯಾಮಯಿ ಎನಿಸಿದ್ದಾಳೆ ಆದಿಶಕ್ತಿ ಸ್ತಂಭಾಂಬಿಕಾದೇವಿ.
ಸರ್ವೇಶ್ವರಿ ಜಗದೀಶ್ವರಿ ಮಹೇಶ್ವರಿ ಅಂಬಾ ಸುಂದರಿ ಗುಣಮಂಜರಿ ಶಿವಶಂಕರಿ ಅಂಬಾ.
ಇಲ್ಲಿನ ಮತ್ತೊಂದು ಆಕರ್ಷಣೆ ಬಿಂದು ಸರೋವರದಲ್ಲಿ ಸ್ಥಾಪನೆ ಮಾಡಿರುವ ಚಂದ್ರಮೌಳೇಶ್ವರ ಸ್ವಾಮಿಯ ವಿಗ್ರಹ. ಪ್ರಕೃತಿಯ ಮಡಿಲಲ್ಲಿ ತಿಳಿನೀರ ಕೊಳದಲ್ಲಿ ಚಂದ್ರಮೌಳೇಶ್ವರನ ಉಪಸ್ಥಿತಿ ಜನತೆಗೀಯಲು ಸದ್ಗತಿ. ಧಾರ್ಮಿಕ ಕ್ಷೇತ್ರವಾಗಿ ಉತ್ತುಂಗದಲ್ಲಿರುವ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ, ದೇವಾಲಯಗಳಿಂದ ಕಂಗೊಳಿಸುತ್ತಿರುವ Adi chuchanagiri ಯಲ್ಲಿ ನಡೆಯುವ ಜಾತ್ರಾ ಮಹೋತ್ಸವ, ನವ ದಿನಗಳ ನಲಿವಿನೋತ್ಸವ, ಮರೆಯಲಾಗದ ಮಹಾ ಉತ್ಸವ, ಸಡಗರ ಸಂಭ್ರಮಗಳ ಜಾತ್ರಾ ಮಹೋತ್ಸವ.
ಶಿವಾಯ.